ಸಾಕು, ಅದೆಲ್ಲ ಆಗಿ ಅದನ್ನ ಮಣ್ಣಾಕಿ ಮುಚ್ಚಾಗಿದೆ, ಮತ್ತೆ ಹಿಂಗೆ ಬರೋದು ಬೇಡ.
ನಮಸ್ಕಾರ, ನಾನು ನವೀನ್. ಇದು first day first show Kannada. So Vidhyarthi Vidyarthiniyare ಈ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ವಿ. ಸದ್ಯ ಸಿನಿಮಾದ ನಿರ್ದೇಶಕರು ಹಾಗೇನೆ Chandan Shetty ಸರ್ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ನಮಸ್ತೆ ನಮಸ್ತೆ.
ಸರ್ ನಮಸ್ಕಾರ, ಹೇಗಿದ್ದೀರಾ?
ಗುಡ್ ಸರ್, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಆರಾಮ ಸರ್. ಸರ್, ಈ ಸಿನಿಮಾದ ಟೈಟ್ಲಲ್ಲೇ ಪಾರ್ಟಿ ಸ್ಟಾರ್ ಅಂತ ನಿಮ್ಗೊಂದು ಬಿರುದು ಕೊಟ್ಬಿಟ್ಟಿದ್ದಾರೆ.
ಕೊಟ್ಬಿಟ್ಟಿದ್ದಾರೆ ಇವರು.
ಹಾಂ, ಹೆಂಗನ್ಸುತ್ತದು ಅಂತ?
ಹಾಂ, ಏನು ಸರ್ ಅದು, ನಮ್ಮ ಡೈರೆಕ್ಟರ್ಗಳು ಏನು ಹೇಳ್ತಾರೆ ಅದನ್ನ ನಾವು ಆ್ಯಕ್ಟರ್ಗಳು ಕೇಳಬೇಕಷ್ಟೇ.
ಹ್ಞೂ
ಅವರು ಒಂಥರ ಹೆಡ್ ಮಾಸ್ಟರ್ ಇದ್ದಂಗೆ.
ಇಲ್ಲ, ಈ ಕ್ರೆಡಿಟ್ ನಂದೇನೆ ಆ್ಯಕ್ಚುಲಿ.
ಹ್ಞೂ
ಪಾಪ ಅವ್ರಿಗೆ ಬೇಕಾ ಇದು ಅಂತ ಕೇಳಿದ್ರು ಫಸ್ಟ್ ಟೈಮ್. ಇಲ್ಲ ಸರ್, ಆ್ಯಕ್ಚುಲಿ ಆಲ್ಮೋಸ್ಟ್ ನೀವೊಂದು ಸಿಕ್ಸ್ ಸೆವೆನ್ ಇಯರ್ಸಿಂದ ಬ್ಯೂಟಿಫುಲ್ಲಾಗಿ ಪಾರ್ಟಿಗಳಲ್ಲಿ ಯಾವುದೇ ಪಬ್ಬು ಕ್ಲಬ್ಬು ಹೋದಾಗ ಫಸ್ಟ್ ಟೈಮ್ ನಾವು ಏನಂದರೆ ಕನ್ನಡ ಸಾಂಗ್ ಕೇಳಿದ್ವಿ ಅಂದರೆ ಅವ್ರದ್ದೇ ಸಾಂಗ್ ಆಗಿರುತ್ತೆ. ಹಾಗಾಗಿ ಅವ್ರ ಬಿರುದು. ಆಮೇಲೆ ಇದೇನು ಎಕ್ಸಾಜರೇಷನ್ ಮಾಡಿ ಕೊಡ್ತಿಲ್ಲ, ಪಾರ್ಟಿಲಿ ಕುಣಿಸಿದ್ದಾರೆ, ಆಡಿಸಿದ್ದಾರೆ, ನಗ್ಸಿದ್ದಾರೆ ಎಲ್ಲ. ಹಂಗಾಗಿ ಆ ಬಿರುದು ಅವ್ರಿಗೆ ಸೇರಬೇಕು.
ಖುಷಿನೇ ಸರ್, ನಮ್ಗೇನಿಲ್ಲ, ಅವರು ಖುಷಿಯಿಂದ ಕೊಟ್ಟಿದ್ದಾರೆ, ಸ್ವೀಕಾರ ಮಾಡಿದ್ದೀವಿ ಅಷ್ಟೇ
ಹ್ಞೂ ತುಂಬ
ಪಾರ್ಟಿ ಸ್ಟಾರ್ ಇನ್ನೂ ಮೇಲ್ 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 ಸ್ಟಾರ್ ತನಕ ಹೋಗಲಿ ಅಂತ ಕೇಳ್ಕೊತೀನಿ.
ಸರ್, ತುಂಬ ಪಾರ್ಟಿ ಸಾಂಗ್ ಮಾಡಿದ್ದೀರಾ. ಪಾರ್ಟಿ ಫ್ರೀಕಿಂದ ಹಿಡಿದು ತುಂಬ ಆ ಥರದ ಸಾಂಗ್ ಮಾಡಿದ್ದೀರಾ. ಇದರಲ್ಲೂ ಆ ಥರದ ಸಾಂಗ್ ಇದೆ. ಎಲ್ಲರಿಗೂ ಪಾರ್ಟಿ ಮಾಡಿಸ್ತೀರಾ ನೀವು? ವಾರಕ್ಕೆ ಎಷ್ಟು ಪಾ ಎಷ್ಟು ದಿನ ಪಾರ್ಟಿ ಮಾಡ್ತೀರಾ?
ಸರ್. ನಾನು ಮಾಡ್ತೀನಿ, ನಾನು ಅವು ಮನೆಯಲ್ಲೇ ಅಷ್ಟೇ ಹೌಸ್ ಪಾರ್ಟಿ ಮಾಡ್ತೀನಿ, ಹೊರಗಡೆ ಹೋಗಲ್ಲ.
ಹ್ಞೂ ಹ್ಞೂ
ಪಾರ್ಟಿ ವಾರಕ್ಕೊಂದ್ಸಲ ಕಂಪಲ್ಸರಿ ಮಾಡ್ತೀವಿ ಸರ್. ಅದು ಅದೊಂಥರ ಒಂಥರ ನಮ್ಮ ಬಳುವಳಿಲಿ ಬಂದ್ಬಿಟ್ಟಿದೆ ಅದು ಆ್ಯಕ್ಚುಲಿ.
ಹ್ಞೂ ಹ್ಞೂ
ಸೊ ಹಾಗಾಗಿ ವಾರಕ್ಕೊಂದ್ಸಲ ಕಂಪಲ್ಸರಿ. ಅದು ಫೇ ಫ್ಯಾಮಿಲಿ ಜೊತೆ ಇರ್ತೇನೆ, ಅಪ್ಪ ಅಮ್ಮ ಎಲ್ಲರೂ ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ಸೊ ಮಾಡ್ತೀವಿ.
ಹ್ಞೂ ನೀವು ಪಾರ್ಟಿ ಮಾಡುವಾಗ ನಿಮ್ಮದೇ ಸಾಂಗ್ ಹಾಕ್ಕೊಂತೀರಾ ಏನು ಬೇರೆ ಸಾಂಗ್ ಹಾಕ್ತೀರಾ?
ಬೇರೆ ಸಾಂಗು ಕೇಳ್ತೀವಿ ಸರ್, ಬರೀ ನಮ್ಮ ಸಾಂಗ್ ಹಾಕೋಣ ಅದು ಸ್ವಾರ್ಥ ಆಗ್ಬಿಡುತ್ತೆ. ಸೊ ನಮ್ಮ ತಂದೆಯವ್ರಿಗೆ ಒಂದಷ್ಟು ಫೇವ್ರೆಟ್ ಸಾಂಗ್ಸ್ ಇರುತ್ತೆ, ಅವರು ರಾಜ್ಕುಮಾರ್ ಅವ್ರ ಸಾಂಗ್ ಕೇಳ್ಬೇಕಂತಾರೆ, ವಿಷ್ಣು ಅವ್ರ ಸಾಂಗ್ ಅವ್ರು ಕೇಳ್ಬೇಕಂತಾರೆ. ಸೊ ಅವ್ರು ಆ ಸಾಂಗ್ಸ್ ಹಾಕೊಳ್ತಾರೆ.
ಹ್ಞೂ
ನಮ್ಮ ತಾಯಿ ಜನಪದ ಸಾಂಗ್ ಹಾಕ್ಬೇಕು ಅಂತಾರೆ.
ಹ್ಞೂ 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 ಹ್ಞೂ
ಎಲ್ಲಾರ್ದು ಒಂದೊಂದು ಸಾಂಗ್ ಬಂದೋಗ್ಬಿಡುತ್ತೆ ಸರ್ ಅಲ್ಲಿ, ಎಲ್ಲ ಆರ್ಟಿಸ್ಟ್ಗಳದ್ದು ಒಂದೊಂದು ರೌಂಡ್ ಬಂದೋಗುತ್ತೆ.
ಸರ್, ನೀವು ಎಷ್ಟು ವಾರಕ್ಕೆ ಎಷ್ಟು ದಿನ ಪಾರ್ಟಿ ಮಾಡ್ತೀರಾ?
ಸರ್, ನಂದು zero party because I don't drink actually. ನಾನು ಇವತ್ತಿನವರೆಗೂ ಪಾರ್ಟಿ ಯೂಶಲಿ ನಾರ್ಮಲಾಗಿ ಮಾಡಲ್ಲ, ಬಟ್ ಯಾರೇ ಪಾರ್ಟಿ ಕರೆದ್ರೂ ಹೋಗ್ತೀನಿ.
ಹ್ಞೂ
ಬಟ್ ಪರ್ಸನಲ್ ಪಾರ್ಟಿ ಅನ್ನೋದು ಮತ್ತು ನಾನು ಡ್ರಿಂಕ್ ಹಾಕ್ದಿರೋ ಹಾಗಾಗಿ ನನಗೆ ಪಾರ್ಟಿ ಬಗ್ಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ ಸರ್.
ಹ್ಞೂ ಸರ್, ಈ ಟ್ರೈಲರ್ ನೋಡಿದಾಗ ನಿಜ ಹೇಳಿದ್ರೆ ಸುಳ್ಳು ಹೇಳಿದ್ರೆ?
ಏ ಪಾಪ ನಿಜ ಹೇಳಿದ್ರು ಅವರು.
ನಿಜನೇ ಹೇಳಿದ್ದು.
ಟ್ರೈಲರ್ ನೋಡಿದಾಗ ಸೈಡ್ ಎ ಅಂತ ಬರುತ್ತೆ, ಸೈಡ್ ಬಿನೂ ಇದೆಯಾ? ಇದು ಪಾರ್ಟ್ ಒನ್ ಪಾರ್ಟ್ ಟೂ ಥರ ಸಿನಿಮಾನ ಅದು?
Hundred percent sir. Actually part one part cinema ಅಲ್ಲ, ಟ್ರೈಲರಿಗೆ ಮಾತ್ರನೇ. ಅದನ್ನು ಕ್ಲಾರಿ ನಿಮ್ಮ ಮುಖಾಂತರ ಕ್ಲಾರಿಫೈ ಮಾಡೋಕ್ಕೆ ಇಷ್ಟಪಡ್ತೀನಿ ಸರ್.
ಟ್ರೈಲರ್ ಮಾತ್ರ.
ಟ್ರೈಲರ್ ಬಿಟ್ಟಿರೋದು part A, part B trailer ಇದೆ.
ಹ್ಞೂ
ಆ್ಯಕ್ಚುಲಿ ಪಾರ್ಟ್ ಎಲ್ಲಿ ಚಂದನ್ ಸರ್ ಲಾಸ್ಟ್ಗೆ ಬರ್ಲಾ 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 ಅಂತಿರ್ಲಿ, ಬರ್ತೀನಿ ಬರ್ತೀನಿ ಅಂತ ಅದು ಕ್ಯೂ.
ಹ್ಞೂ
ಸೊ ಈ ಕಮಿಂಗ್ ಟೆಂತ್ ನಾನು ಟ್ರೈಲರ್ ಬಿಡ್ತಿದ್ದೀನಿ.
ಹ್ಞೂ
ಅದರಲ್ಲಿ ಕಂಪ್ಲೀಟ್ ಚಂದನ್ ಸರ್ ಆಕ್ಯುಪೈಡ್ ಆಗಿರುತ್ತೆ, ಅದು ಒಂದು ಸರ್ಪ್ರೈಸ್ ಎಲಿಮೆಂಟ್ ಆಗಿರುತ್ತೆ. ಮತ್ತು ಅವರು ಕ್ಯಾರೆಕ್ಟರ್ ಎಲಿವೇಶನ್ಸ್ನ ಅದರಲ್ಲಿ ತೋರ್ಸೋಕ್ಕೆ ನಾನು ಟ್ರೈ ಮಾಡಿದ್ದೀನಿ ಸರ್.
ಹ್ಞೂ ಸರ್, ಈ ಇಡೀ ಸಿನಿಮಾದ ಟೈಟಲ್ ಕಾರ್ಡು ಎಲ್ಲ ಕಡೆ ನೋಡಿದ್ರೆ ನನಗೆ Chandan Shetty ಅನ್ನೋದು ಹೆಸರು ಆ್ಯಸ್ ಎ ಬ್ರ್ಯಾಂಡಾಗಿ ಕಾಣ್ತಾ ಇದೆ.
ಓಕೆ,
ಸೊ ನೀವು ಈ ಸಿನಿಮಾ ಒಪ್ಕೊಂಡಿದ್ದು ಯಾಕೆ? ಆಲ್ರೆಡಿ ನೀವು ಹೀರೋ ಆಗು ಮಾಡ್ತಾ ಇದ್ದೀರಾ, ಸೊ ನಿಮ್ಮ ಫೇಸ್ ಇದು ಬರ್ತಾ ಇದೆ ಅಂತಂದಾಗ ತುಂಬ ಯೋಚನೆ ಮಾಡೇ ಮಾಡಿರ್ತೀರಾ. ಸೊ ಏನು ಯಾಕೆ ಸೆಲೆಕ್ಷನ್ ಮಾಡಿದ್ದು?
ಕತೆ ಮೇನಾಗಿ ಕತೆ ಸರ್, ಕತೆ ತುಂಬ ಇಷ್ಟ ಆಯಿತು ನನಗೆ.
ಹ್ಞೂ
ಮೂರು ಶೇಡ್ ಕೊಟ್ಟಿದ್ರು ಕ್ಯಾರೆಕ್ಟರ್ಲಿ, ಒಂದು ಪಿಯೋನ್ ಕ್ಯಾರೆಕ್ಟರು, ಮತ್ತು ಇನ್ನೊಂದು ಸಾಫ್ಟ್ವೇರ್ ಡೆವಲಪರ್ ಕ್ಯಾರೆಕ್ಟರು, ಮತ್ತು ಕ್ಲೈಮ್ಯಾಕ್ಸಲ್ಲಿ ಎಂಟೈರ್ ಡಿಫ್ರೆಂಟ್ ಶೇಡೇ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ಪರ್ಫಾರ್ಮೆನ್ಸ್, ಒಬ್ಬ ಆರ್ಟಿಸ್ಟ್ ಆಗಿ ಒಂದು ಪರ್ಫಾರ್ಮೆನ್ಸ್ ತೋರ್ಸೋಕೆ ಒಂದು ಒಳ್ಳೆ ಆಪರ್ಚುನಿಟಿ ಇತ್ತು.
ಹ್ಞೂ ಹ್ಞೂ
ಈಗ ಪಿಯೋನ್ ರೋಲ್ ಮಾಡಬೇಕು ಅಂತ ಹೇಳಿದ್ರೆ ಅದೇ ಇವಾಗ ನಾನು ಪಿಯೋನ್ ಆಗ್ತೀನಿ, ಪಿಯೋನ್ ರೋಲಲ್ಲಿ ನಾನು ನೋಡ್ತೀರಾ ಅನ್ನೋದೇ ಒಂದು ಬೇರೆ ಡಿಫ್ರೆಂಟ್ ಆಗಿರುವಂಥ ಕಾನ್ಸೆಪ್ಟೇನೆ ಅದು.
ಹೌದು ಹ್ಞೂ ಹ್ಞೂ ಹ್ಞೂ
ಸೊ ಅದರಲ್ಲಿ ನಾನು ಗೆದ್ದರೆ, ಪ್ರೂವ್ ಮಾಡಿಕೊಂಡ್ರೆ ಆ್ಯಸ್ ಆನ್ ಆ್ಯಕ್ಟರ್ ನನಗೆ ಮೈಲೇಜ್ ಸಿಗುತ್ತೆ ಅನ್ನೋ ಒಂದು ಕಾರಣ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಇನ್ನೊಂದು ಶೇಡು ಸಾಫ್ಟ್ವೇರ್ ಡೆವಲಪರ್ ಆದರೆ ಅದು ಇವಾಗ ನಾನು ಯಾವ ಥರ ಲುಕ್ಕಲ್ಲಿದ್ದೀನಿ ಆ ಥರ ಒಂದು ಲುಕ್ಕು.
ಹ್ಞೂ
ಸೊ ಎರಡರಲ್ಲೂ ಪರ್ಫಾರ್ಮೆನ್ಸ್ನ ಡಿಫ್ರೆನ್ಸಿಯೇಷನ್ ತೋರಿಸ್ಬೋದು. ಆ ಕ್ಯಾರೆಕ್ಟ್ರೇ ಬೇರೆ, ಈ ಕ್ಯಾರೆಕ್ಟ್ರೇ ಬೇರೆ, ಆ ಪಾತ್ರ ಮಾಡ್ಬೇಕಾದ್ರೆ ಬೇರೆ ಥರ ಬಾಡಿ ಲ್ಯಾಂಗ್ವೇಜ್, ಈ ಥರ ಈ ಪಾತ್ರ ಮಾಡ್ಬೇಕಾದ್ರೆ ಬೇರೆ ಥರ ಬಾಡಿ ಲ್ಯಾಂಗ್ವೇಜ್.
ಹ್ಞೂ ಹ್ಞೂ ಹ್ಞೂ
ಸೊ ಈ ಫಸ್ಟ್ ಸಿನಿಮಾದಲ್ಲೇ ನಾನು ಅದನ್ನು ಆಡಿಯನ್ಸ್ ಮುಂದೆ ನಾನು ಪ್ರೆಸೆಂಟ್ ಮಾಡ್ಬೋದಲ್ಲ ಒಂದು ಕಾರಣಕ್ಕೆ ಕತೆ ಒಪ್ಕೊಂಡು.
ಹ್ಞೂ ಹ್ಞೂ ಇನ್ನೊಂದು ಏನು, ಈ ಸಿನಿಮಾದಲ್ಲಿ ಬಿ ಅದು ಆ ಕ್ಯಾರೆಕ್ಟ್ರಲ್ಲೇ ಬಿಕ್ಳಕ್ಕೆ ಥರ ಬಿಕ್ಲನ್ ರೋಲ್ ಥರದ್ದು ಬರುತ್ತೆ ತೊದಲು.
ಹೌದು, ತೊದಲು. ಹಾಂ,
ಯೂಶಲಿ ನಾವು ಗಮನಿಸಿದ್ರೆ ಸರ್, ಯಾವಾಗ ಯಾವಾಗ ಕಲಾವಿದರು ಅಥವಾ ಹೀರೋಗಳು ಈ ಥರದ್ದು ಅವ್ರಿಗೆ ಆ ಕ್ಯಾರೆಕ್ಟ್ರಲ್ಲಿ ಒಂದು ಮೈನಸ್ ಪಾಯಿಂಟ್ ಇದೆಯಲ್ಲ ಇರು ಇದ್ದು ತೋರಿಸ್ತಾರಲ್ಲ, ಆ ಕ್ಯಾರೆಕ್ಟರ್ಗಳು ತುಂಬ ಹೈಲೈಟ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಅದು ಹೆಂಗೆ ಅನ್ಸುತ್ತೆ ನಿಮಗೆ ಅಂತ?
ಇಲ್ಲ, ಅದು ತುಂಬ ಕಷ್ಟ ಸರ್ ಆ್ಯಕ್ಚುಲಿ.
ಹ್ಞೂ
ಅದು ಫಸ್ಟ್ ಈ ಥರ ಬಿಗಿನಿಂಗ್ ಅಂದರೆ ಇನ್ನೂ ನಾನು ಆ್ಯಕ್ಟ್ರಾಗಿ ಇಂಟ್ರಡ್ಯೂಸ್ ಆಗ್ದಲೇ ಫಸ್ಟ್ ಟೈಮೇ ಆ ಥರ ಕ್ಯಾರೆಕ್ಟರ್ ಮಾಡೋದಿದೆಯಲ್ಲ, ಸೊ ಅದು ಸ್ವಲ್ಪ ನನಗೆ ಚಾಲೆಂಜಿಂಗಾಗಿ ಅನ್ನಿಸ್ತು.
ಹ್ಞೂ
ಫಸ್ಟ್ ನಾನು ಕೇಳಿದೆ, ಸರ್ ಬೇಕಾ ಸರ್ ಅದು, ಯಾಕಂದರೆ ಫಸ್ಟ್ ಟೈಮ್ ನಾನು ಮಾಡ್ತಿರೋದೇ, ಫಸ್ಟ್ ಟೈಮ್ ಆ್ಯಕ್ಟ್ ಮಾಡ್ತಾ ಇದ್ದೀನಿ ಈ ತ ಈ ರೋಲ್ನೇ, ಅದು ಪಿಯೋನ್ ರೋಲ್ ಮಾಡ್ತಿರೋದೇ first of all first time, ಅದೇ ನನಗೆ ತುಂಬ ದೊಡ್ಡ ಚಾಲೆಂಜ್ ಆಗಿದೆ.
ಹ್ಞೂ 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 ಹ್ಞೂ
ಅದ್ರ ಜೊತೆಗೆ ಮತ್ತೆ ನೀವು ತೊದ್ಲು ತೊದ್ಲುಕೊಂಡು ಮಾತಾಡಬೇಕು ಅನ್ನೋದಿದೆಯಲ್ಲ, ಅದು ಆ ಪರ್ಫಾರ್ಮೆನ್ಸ್ ಫ್ಲೋ ಅಲ್ಲಿ ಬರುತ್ತಾ, ಅದು ಮಾಡ್ಬೋದಾ ಅಂತ.
ಹ್ಞೂ
ಇಲ್ಲ ನೀವು ಮಾಡಿ ಸರ್, ಅದು ನಿಮ್ಮಲ್ಲಿ ಆ ಎಬಿಲಿಟಿ ಇದೆ ಅಂತ ಕಾನ್ಫಿಡೆನ್ಸ್ ತುಂಬಿದ್ರು.
ಹ್ಞೂ
ಸೊ ಆಯಿತು, ಚಾಲೆಂಜ್ ಅಕ್ಸೆಪ್ಟೆಡ್ ಅಂತ ಮಾಡಿದೆ.
ಸರ್, Chandan Shetty ಅವರು ಯಾಕೆ ಹಾಕ್ಕೊಂಡ್ರಿ ಅವ್ರನ್ನ ಈ ಸಿನಿಮಾಗೆ? ಅಂದರೆ ಯೂಶಲಿ ಕಲಾವಿದ್ರನ್ನ ಹಾಕ್ಕೊಂತಾರೆ, ಬಟ್ ಇವರು ರ್ಯಾಪರಾಗೆ ಗುರುತಿಸ್ಕೊಂಡಿದ್ದಾರೆ, ಜಾಸ್ತಿ ಆ್ಯಕ್ಟಿಂಗ್ ಮಾಡ್ತಾಯಿದ್ದಾರೆ, ಬಟ್ ಸ್ಟಿಲ್ಲು ಥಾಟ್ ಬಂದಿದ್ದಂಗೆ ಇವ್ರನ್ನ ಹಾಕ್ಕೊಬೇಕು ಅಂತ.
ಸರ್ ಆ್ಯಕ್ಚುಲಿ ಇಲ್ಲಿ ಇಲ್ಲಿ ನಂದೊಂದು ಹುಚ್ಚುತನ ಇದೆ ಸರ್.
ಹ್ಞೂ
ಯೂಶ್ವಲಿ ನನಗೆ ತುಂಬ ಮೋಸ್ಟ್ಲಿ ಚಂದನ್ ಸರ್ನ ಎರಡು ಮೂರು ಸಿನಿಮಾ ಮಾಡಿಬಿಟ್ಟಿದ್ರೆ ಈ ಈ ಪಾತ್ರನ ನಾನು ಸೆಲೆಕ್ಟ್ ಮಾಡ್ತಿರ್ಲಿಲ್ಲ ಮೇ ಬಿ.
ಹ್ಞೂ ಹ್ಞೂ
ಅವರು ಫ್ರೆಷರ್ ಅನ್ನೋ ಒಂದು ಪಾಯಿಂಟೇ ನನಗೆ ತುಂಬ ಎಕ್ಸೈಟ್ಮೆಂಟ್ ಪಾಯಿಂಟ್, ನನಗೆ ಎಕ್ಸೈಟ್ಮೆಂಟು. ಆಮೇಲೆ ಯೂಶ್ವಲಿ ನನಗೇನೆಂದರೆ ನನಗೆಲ್ಲ ಗೊತ್ತು ಅನ್ನೋದಕ್ಕಿಂತ ಗೊತ್ತಿಲ್ಲ ಅನ್ನೋದೇ ನನಗೆ ಎಕ್ಸೈಟ್ಮೆಂಟ್ ಆಗುತ್ತೆ. ಬಟ್ ನನಗೆ ಇಂಟ್ರೆಸ್ಟಿಂಗ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಏನು ಗೊತ್ತಿಲ್ಲ ಅನ್ನೋರ ಜೊತೆ ತುಂಬ ಚೆನ್ನಾಗಿ ವರ್ಕ್ ಮಾಡ್ಬೋದು, ಗೊತ್ತು ಅನ್ನೋರ ಜೊತೆ ವರ್ಕ್ ಮಾಡೋದು ಸ್ವಲ್ಪ ಟಫ್ ಆಗುತ್ತೆ ಸರ್. ಸೊ ಹಂಗಾಗಿ ಅದು ನನಗೆ ತುಂಬ ಇಷ್ಟ ಆಗಿದ್ದ ಪಾಯಿಂಟು. ಅದಾದಮೇಲೆ ಆಲ್ರೆಡಿ ಅವರು ಪಾಪ್ಯುಲಾರಿಟಿ ಇತ್ತು, ಬಟ್ ಏನೋ ಬಿಗ್ ಸ್ಕ್ರೀ ಬಿಗ್ ಸ್ಕ್ರೀನಿಗೆ ಬಂದಿರಲಿಲ್ಲ, ಸ್ಮಾಲ್ ಸ್ಕ್ರೀನಲ್ಲಿ ಎಲ್ಲ ಕಡೆ ಅವ್ರ ಹೆಸರು ಇರೋದ್ರಿಂದ ಸೊ ಅದು ನಮ್ಗೆ ಚೂರು ಸಪೋರ್ಟ್ ಆಗುತ್ತೆ. ಅಂದರೆ ಇನ್ವಿಟೇಷನ್ ಕಾರ್ಡ್, ಜನಗಳ ಹತ್ರ ಹೋಗೋದಕ್ಕೆ ಒಂದು ಇನ್ವಿಟೇಷನ್ ಕಾರ್ಡ್ ಆಗುತ್ತೆ ಅಂತ ಆ ದೃಷ್ಟಿಲಿ ಹೋದೆ ಸರ್. ಬಟ್ ಹೋದ್ಮೇಲೆ ತುಂಬ ಚೇಂಜಸ್ ಆಗಿ ಎಲ್ಲ ಪಾಸಿಟಿವ್ ಆಗಿ ವರ್ಕ್ ಆಗ್ತಾ ಹೋಯ್ತು ಸರ್.
ಹ್ಞೂ ಸರ್, ಈ ಸಿನಿಮಾದಲ್ಲಿ ನಿಮ್ಮ ಸಾಂಗ್ ಯಾವುದೂ ಇಲ್ಲ, ಓನ್ಲಿ ಆ್ಯಕ್ಟಿಂಗ್ ಅಷ್ಟೇ.
ಅಂದರೆ ನಾನು ಹಾಡಿದ್ದೀನಿ ಒಂದು song, party party song.
Party song ಆಡಿದ್ದೀರಾ?
Vijeth ಅವ್ರು ಮ್ಯೂಸಿಕ್ ಮಾಡಿದ್ದಾರೆ, ಚೇತನ್ ಕುಮಾರ್ ಅವ್ರು ಲಿರಿಕ್ಸ್ ಬರ್ತಿದ್ದಾರೆ.
ಹ್ಞೂ ಹ್ಞೂ
ನಾನು ಹಾಡಿ ವಿಡಿಯೋದಲ್ಲಿ ಪರ್ಫಾರ್ಮ್ ಮಾಡಿದ್ದೀನಿ.
ಹ್ಞೂ ಸೊ ಹೆಂಗನ್ಸುತ್ತಂದರೆ ನೀವು ಯೂಶ್ವಲಿ ನಿಮ್ಮ ನಿಮ್ಮ ರ್ಯಾಪ್ ಸಾಂಗ್ಗಳಲ್ಲಿ ನೀವೇ ಬರೀತೀರಾ, ನೀವೇ ಮ್ಯೂಸಿಕ್ ಮಾಡ್ತೀರಾ, ನೀವೇ ಹಾಡ್ತೀರಾ. ಬಟ್ ಇಲ್ಲಿ ಬೇರೆಯವ್ರು ಬರ್ದಿರ್ತಾರೆ, ಬೇರೆ ಮ್ಯೂಸಿಕ್ ಡೈರೆಕ್ಟ್ರು, ನೀವು ಹಾಡಿದಿರ ಬ ಅದ್ರ ಬಗ್ಗೆ.
ಬಟ್ ಆ ಥರ ಏನು ಅನಿಸಿಲ್ಲ ಸರ್. ಯಾಕಂದರೆ ವಿಜೇತ್ ವಿಜೇತ್ ಚೇತನ್ ಯಾವ ಯಾವ ರೀತಿ ಅಂತಂದರೆ ಚೇತನ್ ಕುಮಾರ್ ಅವರು ವಿಜೇತ್ ಅವರು, ನಾನು ನನ್ನ ಮ್ಯೂಸಿಕಲ್ಲಿ ಏನು ಟೇಸ್ಟ್ ಇದೆ ವಿಜೇತ್ ಅವ್ರಿಗೂ ಅದೇ ಟೇಸ್ಟ್ ಇದೆ.
ನಿಮ್ಮದೇ ಸಾಂಗ್ ಥರನೇ. ಹ್ಞೂ ಹ್ಞೂ
ಸೊ ನಾನು ಲಿರಿಕಲ್ಲಿ ನಾನು ಏನು ಬರಿತೀನಿ, ಚೇತನ್ ಕುಮಾರ್ ಆಲ್ಮೋಸ್ಟ್ ಅದೇ ಬರೀತಾರೆ ಲಿರಿಕಲ್ಲಿ.
ಹ್ಞೂ ಹ್ಞೂ
ನನಗೂ ಚೇತನ್ಗೂ ಅವ್ರಿಗೂ ಒಂದು ಟ್ಯೂನ್ ಕೊಟ್ಬಿಟ್ಟು ಲಿರಿಕ್ಸ್ ಬರೀ ಅಂತ ಕೂರ್ಸಿದ್ರೆ ಬೇರೆ ಬೇರೆ ರೂಮಲ್ಲಿ almost eighty to ninety percent ನಾವಿಬ್ರು ಒಂದೇ ಬರ್ದಿರ್ತೀವಿ.
ಹ್ಞೂ ಓಕೆ.
ಇದು ನಮ್ಗೆ ಸಾಕಷ್ಟು ಅನುಭವ ಕೂಡ ಆಗಿದೆ. ನಾನೇನು ವರ್ಡ್ಸ್ ಯೂಸ್ ಮಾಡಿರ್ತೀನಿ ಅವರು ಅದೇ ಯೂಸ್ ಮಾಡಿರ್ತಾರೆ ಅವರು.
ಹ್ಞೂ ನಿಮ್ದೇನು ತಲೆ ಓಡುತ್ತೆ ಅವ್ರದ್ದು ಅದೇ ಥರನೇ. ಹ್ಞೂ
ಸೊ ಹಾಗಾಗಿ ಆ ಥರ ಏನು ನನಗೇನೋ ಏನೋ ಬೇರೆದು ಅಂತ ಏನು ಅನಿಸಿಲ್ಲ, ನಂದೇ ಅಂತ ಅನಿಸ್ತು ನನಗೆ.
ಹ್ಞೂ
ನನಗೆ ಆ ವಿಚಾರದಲ್ಲಿ ಮ್ಯೂಸಿಕ್ಕು ಈ ತುಂಬ ಚೆನ್ನಾಗಾಗಿರೋದಕ್ಕೆ ಅವ್ರು ಆಲ್ರೆಡಿ ಅವರೆಲ್ಲರೂ ಗೆಳೆಯರಾಗಿರೋದ್ರಿಂದ ನನಗೆ ನನಗೆ ಹೆಡ್ಡೇಕ್ ಸ್ವಲ್ಪ ಕಮ್ಮಿ ಆಯಿತು. ಬೇಗ ಬೇಗ ಅಂದರೆ ಹಿಂಗೆ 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 ವರ್ಕ್ ಆಗೋಯ್ತು ಸರ್.
ಹ್ಞೂ ಹ್ಞೂ ಸರ್, ಸಿನಿಮಾದಲ್ಲಿ ಏನು ಹೇಳ್ತಿದ್ರ ಅಂದರೆ ಯೂತ್ಗೊಂದು ಮೆಸೇಜ್ ಕೊಡ್ತಾ ಇದ್ದೀರಾ ಅಥವಾ ಏನು ಹೇಳ್ತಾ ಇದ್ದೀರಾ ಓವರ್ ಆಲ್?
ಅಷ್ಟು ಮಟ್ಟಿಗೆ ಪಾಸಿಟಿವ್ ಆಗಿದೆ ಸರ್. ಆ್ಯಕ್ಚುಲಿ ಮೊದಲನೇದು ಎಂಟರ್ಟೈನ್ಮೆಂಟ್ ಕೊಡ್ತಿದ್ದೀನಿ ಸರ್.
ಹ್ಞೂ
ಎಂಟರ್ಟೈನ್ಮೆಂಟ್ ಎಂಡಲ್ಲಿ ಮೆಸೇಜ್ ಕೊಡ್ತಿದ್ದೀನಿ ಹೊರತು ಮೆಸೇಜೇ ಫುಲ್ ಸಿನಿಮಾ ಯಾವುದೇ ಕಾರಣಕ್ಕೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಎಂಟರ್ಟೈನ್ಮೆಂಟ್ ಜೊತೆಗೆ ಹೇಳ್ತೀನಿ. ಅದು ಏನಂದರೆ ರೀಸೆಂಟ್ ವಿದ್ಯಮಾನಗಳೇನಿದೆ ಈಗಿನ ಜನ್ರೇಷನ್, ನಾನು ಹಳೆ ಜನ್ರೇಷನ್ ಏನಿಲ್ಲ, ಈಗ who is a controller, ಯಾರನ್ನ ಕಂಟ್ರೋಲ್ ಮಾಡ್ತಿದೆ ವರ್ಲ್ಡನ್ನ, ಪೀಪಲ್ನ ಯಾರು ಕಂಟ್ರೋಲ್ ಮಾಡ್ತಿದೆ, ಮತ್ತು ಎಮೋಷನ್ನ ಯಾರನ್ನು ಯಾರ ಎಮೋಷನ್ನ ಯಾರು ಡ್ಯಾಮೇಜ್ ಮಾಡ್ತಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಆ ಡ್ಯಾಮೇಜಿಂಗ್ ಮಾಡ್ತಿರೋದು ಟೆಕ್ನಾಲಜಿ. ಆ ಟೆಕ್ನಾಲಜಿ ಡ್ಯಾಮೇಜಿಂಗ್ ಎಮೋಷನ್ ಮಧ್ಯೆ ಇರೋ ಕಾನ್ಫ್ಲಿಕ್ಟ್ನ ಈ ಸಿನಿಮಾ ಮುಖಾಂತರ ಆಡಿಯನ್ಸಿಗೆ ಮತ್ತು ಕನೆಕ್ಟ್ ಆಗೋ ರೀತಿಲಿ, ಅಂದರೆ ನಮ್ಮ ನೇಟಿವಿಟಿ, ನಮ್ಮ ಜನ, ನಮ್ಮ ಮೀಟ್ ಮಾಡುವಂಥ ಪೀಪಲ್ ಜೊತೆ ನಾನು ಹೇಳೋಕ್ಕೆ ಕ್ಯಾರೆಕ್ಟರ್ನ ಡಿಸೈನ್ ಮಾಡಿ ಅವ್ರ ಮುಖಾಂತರ ಜನಗಳಿಗೆ ಆಡಿಯನ್ಸಿಗೆ ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ ಸರ್.
ಹ್ಞೂ ಸರ್, ಸದ್ಯ ಹೆಂಗಿದೆ ಲೈಫ್, ಹೆಂಗೆ ಹೋಗ್ತಾ ಇದೆ ಪ್ರೆಸೆಂಟ್?
ಚೆನ್ನಾಗಿ ಹೋಗ್ತದೆ, ಚೆನ್ನಾಗಿ ಹೋಗ್ತದೆ, ತುಂಬ ಚೆನ್ನಾಗಿ ಆಗ್ತದೆ.
ಹ್ಞೂ ಹ್ಞೂ
ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ ಮೂವಿ ಪ್ರಮೋಷನ್ಸಲ್ಲಿ.
ಹ್ಞೂ ನೀವು ಅಂದರೆ ಪರ್ಸ್ನಲ್ ಲೈಫ್ ಆ ಘಟನೆಯಿಂದ ಹೊರಗೆ ಬಂದ್ರಾ ಅಥವಾ ಹೆಂಗಿದೆ, ಅದ್ರ ಬಗ್ಗೆ ಏನಾದರೂ ಹೇಳ್ಬೋದಾ?
ಖಂಡಿತವಾಗ್ಲೂ ಹೊರಗಡೆ ಬಂದಿದ್ದೀನಿ.
ಹ್ಞೂ
ಅಂದರೆ ಪ ಅಂದರೆ ಇನ್ನೂ ಬರ ಬರ್ತಾ ಇದ್ದೀನಿ, ಅಂದರೆ ಕಂಪ್ಲೀಟಾಗಿ ಬಂದಿದ್ದೀನಿ ಅಂತಲ್ಲ, ಬರ್ತಾ ಇದ್ದೀನಿ. Waiting for one big success.
ಹ್ಞೂ
ಆ ಸಕ್ಸಸ್ ಎಲ್ಲದನ್ನು ಮರ ಮರ್ಸುತ್ತೆ ಅನ್ನೋ ಒಂದು ನಂಬಿಕೆಲಿದೆ
ಹ್ಞೂ ಸರ್, ತುಂಬ ಜನ ಪಾಸಿಟಿವ್ ಆಗಿ ಹೇಳಿದ್ರು ಆ ಘಟನೆ ಬಗ್ಗೆ, ತುಂಬ ಮೆಚೂರ್ಡಾಗಿ ಹ್ಯಾಂಡ್ಲು ಮಾಡಿದ್ರು ಆ ಸಿಚುವೇಶನ್ ಅಂತ. ಅದು ಕೇಳಿದಾಗ ಹೆಂಗೆ ಅನಿಸ್ತು ಅಂತ ಅಂದರೆ ಎಲ್ಲೂ ಏನೋ ಒಳ್ಳೆ ಮಾತಾಡಿದ್ರು ತುಂಬ ಜನ.
ಸರ್. ಏನು ನಾನು ಮೆಚೂರ್ಡಾಗಿ ಹ್ಯಾಂಡ್ಲ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡೇನು ಮಾಡಿಲ್ಲ ಸರ್.
ಹ್ಞೂ
ವಿಷಯ ಇಷ್ಟೇ, ಈಗಿನ್ನೂ ನನ್ನ ಒಂದು ಕರಿಯರ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನನ್ನ ಜೀವನ ಈಗ ಸ್ಟಾರ್ಟ್ ಆಗ್ತಾ ಇರೋದು ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ.
ಹ್ಞೂ ಹ್ಞೂ
ಈ ಸ್ಟಾರ್ಟಿಂಗ್ ಹಂತದಲ್ಲೇ ಸುಮ್ಮನೆ ಏನೋ ಬೇಡದೇ ಇರೋದೆಲ್ಲ ಮಾಡಿಕೊಂಡು ಸುಮ್ಮನೆ ಯಾಕೆ ಹೆಸರು ಹಾಳು ಮಾಡ್ಕೊಳ್ಳೋದು, ಅದ್ರ ಬದಲು ಸಮಾಧಾನದಿಂದ ಏನಾಗಿದೆ ಆ ಸಿಚುವೇಶನ್ ಅರ್ಥ ಮಾಡಿಕೊಂಡೆ, ಇದನ್ನು ಯಾವ ರೀತಿ ಹ್ಯಾಂಡಲ್ ಮಾಡ್ಬೋದು ಅಂತ ಕೂತ್ಕೊಂಡು ಡಿಸ್ಕಸ್ ಮಾಡಿ ಅದನ್ನು ಸಮಾಪ್ತಿಗೊಳಿಸಾಯಿತು. ಸಾಕು, ಅದೆಲ್ಲ ಆಗಿ ಅದನ್ನು ಮಣ್ಣಾಕಿ ಮುಚ್ಚಾಗಿದೆ, ಮತ್ತೆ ಹಿಂಗೆ ಹಿಂಗೆ ಬರೋದು ಬೇಡ.
ಸರ್, ನೆಕ್ಸ್ಟು ಯಾವ್ಯಾವ ಸಾಂಗು ಪ್ಲ್ಯಾನಿಂಗ್ ಏನಿದೆ ನಿಮ್ಮ music planning, independent song?
Next ಇವಾಗ ಸಿನಿಮಾ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ ಮೇನಾಗಿ ಅದು.
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಇವಾಗ ಎಲ್ಲದಕ್ಕಿಂತ ದೊಡ್ಡದಿರೋದು ಇವಾಗ ಸಿನಿಮಾ, because ಇದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾವಾಗ ಯಾವ್ದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರುತ್ತೆ ಅದ್ರ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕಾಗುತ್ತೆ. ಸೊ ಇವಾಗ ನನಗೆ ಮೇಜರ್ ಆಗಿರೋದು Vidhyarthi Vidyarthiniyare ಸಿನಿಮಾ.
ಹ್ಞೂ
ಈ ಸಿನಿಮಾ ಜುಲೈ ಹತ್ತೊಂಬತ್ತಿಗೆ ರಿಲೀಸ್ ಆಗಲಿ, ಜನಗಳ ರೆಸ್ಪಾನ್ಸ್ ತಿಳ್ಕೊಳ್ತೀನಿ, ಆಮೇಲೆ ನನ್ನ ಜೀವನ ಹೇಗೆ ಹೆಂಗಿರಬೇಕು ಅನ್ನೋದು ನೆಕ್ಸ್ಟ್ ಆಮೇಲೆ ಪ್ಲ್ಯಾನ್ ಮಾಡ್ಕೊಳ್ತೀನಿ.
ಹ್ಞೂ ಹ್ಞೂ ಸರ್, ಫೈನಲ್ ಆಗಿ ಏನು ಹೇಳ್ತೀರಿ ಸಿನಿಮಾ ಬಗ್ಗೆ?
ಸರ್ ಏನಿಲ್ಲ ಸರ್, ನಿಮ್ಮ ಮುಖಾಂತರ ಆ್ಯಕ್ಚುಲಿ because of ನಾವು ಏನೇ ಮಾಡಿದ್ರು ಜನಗಳಿಗೆ ಮುಟ್ಟಿಸೋದು ನೀವು. ನಿಮ್ಮ ಮುಖಾಂತರ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಟ್ರಸ್ಟು ಬರೋದು ನಿಮ್ಮ ಮುಖಾಂತರನೇ. ಸೊ ನಾನು ಆಡಿಯನ್ಸಿಗೆ ಏನು ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಿಮ್ಮ ಟ್ರಸ್ಟ್ ಅಂತ ಏನಿದೆ ಈ ಪಿಕ್ಚರಲ್ಲಿ ವಿಜುವಲ್ ಕ್ವಾಲಿಟಿ ಆಗ್ಬೋದು, ಸೌಂಡ್ ಕ್ವಾಲಿಟಿ, ಥಿಯೇಟ್ರಿಕಲ್ ಫೀಲ್ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ
ಆ ಥಿಯೇಟ್ರಿಕಲ್ ಫೀಲ್ ಡೆಫಿನೆಟಾಗಿ ಕೊಟ್ಟಿದ್ದೀವಿ ಕ್ವಾಲಿಟಿ ವೈಸು. ಎರಡನೇದು, ಬರೀ ಕ್ವಾಲಿಟಿ ನೋಡೋಕೆ ಜನ ಬರಲ್ಲ, ವಿತ್ ಎಮೋಷನ್ಸ್, ಅವರ ಅವ್ರಿಗೆ ಕನೆಕ್ಟ್ ಆಗುವಂಥ ಕ್ಯಾರೆಕ್ಟರ್ ಎಮೋಷನ್ಸ್. ಅದು ಮತ್ತು ಎಲ್ಲರೂ ಫ್ರೆಷರ್ಸ್, ಅಂದರೆ ಇಲ್ಲಿ ವಿದ್ಯಾರ್ಥಿಗಳಾಗಿ ನಿಮ್ಮ ಮುಂದೆ ಬರ್ತಿದ್ದೀವಿ ಹೊರತು ಇನ್ನೇನು ನಾವು ದೊಡ್ಡದಾಗಿ ಏನೂ ಬರ್ತಿಲ್ಲ. ಸ್ವೀಕರಿಸಿ ನಿಮ್ಮನ್ನು ನಾವು ಎಂಟರ್ಟೈನ್ ಮಾಡ್ತೀವಿ ಅಂತ ಈ ಮುಖಾಂತರ ನಿಮ್ಮ ಆಡಿಯನ್ಸಿಗೆ ನಾನು ಹೇಳಕ್ಕೆ ಟ್ರೈ ಮಾಡ್ತೀನಿ sir.
Okay sir, thank you sir, thank you so much.
Thank you, thank you so much sir.
ಇಬ್ಬರಿಗೂ ಒಳ್ಳೇದಾಗಲಿ ಸರ್, ಕೆರಿಯರ್ಗೆ, ಸಿನಿಮಾಗೆ
Thank you,
Thank you sir, thank you so much,
ಒಳ್ಳೇದಾಗಲಿ. All the best sir.
thank you.
thank you sir. Thank you.